ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಕಾಲಚಕ್ರ ಉರುಳಿದಂತೆ ಗ್ರಹಗಳ ಆಟ ಬದಲಾಗುತ್ತಿರುತ್ತದೆ. ಅದೇ ರೀತಿ ಮನುಷ್ಯನ ಹಣೆ ಬರಹ ಕೂಡ ಬದಲಾಗುತ್ತದೆ. ಇವತ್ತಿನ ವಿಡಿಯೋ ಮೇಷರಾಶಿಯವರ ಪಾಲಿಗೆ ಅತ್ಯಂತ ಮಹತ್ವದ ವಿಡಿಯೋ. ಏಕೆಂದರೆ ನಾವು ಮಾತನಾಡಲು ಹೊರಟಿರುವುದು ಎರಡು ಸಾವಿರ ಇಪ್ಪತ್ತಾರರ ವರ್ಷ ಭವಿಷ್ಯದ ಬಗ್ಗೆ. ಎರಡು ಸಾವಿರ ಇಪ್ಪತ್ತಾರು ಮೇಷರಾಶಿಯವರಿಗೆ ಕೇವಲ ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಜೀವನದ ದಿಕ್ಸೂಚಿಯನ್ನೇ ಬದಲಿಸಬಲ್ಲ ಮಹತ್ತರವಾದ ವರ್ಷ. ಕಳೆದ ಮೂವತ್ತು ವರ್ಷಗಳಲ್ಲಿ ಶನಿ ಮಹಾತ್ಮ ನಿಮ್ಮ ರಾಶಿಗೆ ಕೊಡದಂತಹ ಫಲಗಳನ್ನು ಈ ವರ್ಷ ನೀಡಲಿದ್ದಾನೆ. ಆದರೆ ಭಯಪಡುವ ಅಗತ್ಯವಿಲ್ಲ, ಏಕೆಂದರೆ ಕತ್ತಲಲ್ಲಿ ಒಂದು ಬೆಳಕು ಇರುವಂತೆ ಈ ವರ್ಷ ನಿಮ್ಮ ರಕ್ಷಣೆಗೆ ಸಾಕ್ಷಾತ್ ದೇವಗುರು ಬೃಹಸ್ಪತಿ ಬರಲಿದ್ದಾನೆ. ವರ್ಷದ ಮಧ್ಯದಲ್ಲಿ ಗುರುವು ಉಚ್ಚನಾಗಿ ನಿಮ್ಮನ್ನು ಕೈಹಿಡಿಯಲಿದ್ದಾನೆ. ಹಾಗಾದರೆ ಈ ವರ್ಷ ನೀವು ಹೊಸ ಬಿಸಿನೆಸ್ ಶುರು ಮಾಡಬಹುದಾ? ವಿದೇಶಕ್ಕೆ ಹೋಗುವ ಯೋಗ ಇದೆಯಾ? ಮದುವೆ ಮತ್ತು ಆರೋಗ್ಯದ ಕಥೆಯೇನು? ಸಾಡೆ ಸಾತಿಯಿಂದ ಪಾರಾಗಲು ಕರ್ನಾಟಕದ ಯಾವ ದೇವಸ್ಥಾನಗಳಿಗೆ ಭೇಟಿ ನೀಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಖರವಾದ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಎರಡು ಸಾವಿರ ಇಪ್ಪತ್ತಾರರ ದೋಷಗಳಿಗೆ ಸುಲಭವಾದ ಮತ್ತು ಶಕ್ತಿಶಾಲಿಯಾದ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಎರಡು ಸಾವಿರ ಇಪ್ಪತ್ತಾರರ ಮೇಷರಾಶಿಯ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳ ಸ್ಥಿತಿಗತಿ ಹೇಗಿದೆ ಎಂದು ನೋಡೋಣ. ಜ್ಯೋತಿಷ್ಯದಲ್ಲಿ ಗ್ರಹಗಳ ಸಂಚಾರವೇ ನಮ್ಮ ಫಲಿತಾಂಶದ ಮೂಲ. ಶನಿ ಸಂಚಾರ. ಈ ವರ್ಷದ ಬಿಗ್ ನ್ಯೂಸ್ ಅಂದರೆ ಶನಿ ಮಹಾತ್ಮ. ಎರಡು ಸಾವಿರ ಇಪ್ಪತ್ತಾರರ ಪೂರ್ತಿ ವರ್ಷ ಶನಿಯು ಕುಂಭ ರಾಶಿಯಿಂದ ಮೀನ ರಾಶಿಗೆ, ಅಂದರೆ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಗೆ, ಅಂದರೆ ವ್ಯಯಭಾವದಲ್ಲಿ ಸಂಚರಿಸುತ್ತಾನೆ. ಜ್ಯೋತಿಷ್ಯದ ಪ್ರಕಾರ ಹನ್ನೆರಡನೇ ಮನೆಯ ಶನಿಯು ಸಾಡೆ ಸಾತಿಯ ಮೊದಲ ಹಂತವನ್ನು ಸೂಚಿಸುತ್ತಾನೆ. ಇದನ್ನು ವಿರಯ ಶನಿ ಅಂತಲೂ ಕರೆಯುತ್ತೇವೆ. ಇದು ಖರ್ಚು ಮತ್ತು ಅಲೆದಾಟವನ್ನು ಸೂಚಿಸುತ್ತದೆ. ಆದರೆ ಗಾಬರಿಯಾಗುವ ಅಗತ್ಯವಿಲ್ಲ, ಏಕೆಂದರೆ ನಿಮ್ಮ ರಕ್ಷಣೆಗೆ ದೇವಗುರು ಬರುತ್ತಿದ್ದಾನೆ. ವರ್ಷದ ಆರಂಭದಲ್ಲಿ ಅಂದರೆ ಮೇ ತಿಂಗಳವರೆಗೆ ಗುರುವು ಮೂರನೇ ಮನೆಯಾದ ಮಿಥುನ ರಾಶಿಯಲ್ಲಿ ಇರುತ್ತಾನೆ. ಆದರೆ ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರುವು ತನ್ನ ಉಚ್ಚ ರಾಶಿಯಾದ ಕರ್ಕಾಟಕ ರಾಶಿಗೆ ಅಂದರೆ ನಾಲ್ಕನೇ ಮನೆಗೆ ಪ್ರವೇಶಿಸುತ್ತಾನೆ. ಇದು ಮೇಷರಾಶಿಯವರಿಗೆ ಗಜಕೇಸರಿ ಯೋಗದಷ್ಟೇ ಪ್ರಬಲವಾದ ಫಲ ನೀಡಲಿದೆ. ನಾಲ್ಕನೇ ಮನೆಯ ಉಚ್ಚ ಗುರು ಸಾಡೆ ಸಾತಿಯ ಕಷ್ಟವನ್ನು ನುಂಗುವ ಶಕ್ತಿ ಹೊಂದಿರುತ್ತಾನೆ. ಇನ್ನು ಮಾಯಾವಿ ಗ್ರಹ ರಾಹುವು ವರ್ಷದ ಬಹುಪಾಲು ಸಮಯ ನಿಮ್ಮ ಹನ್ನೊಂದನೇ ಮನೆಯಲ್ಲಿ ಅಂದರೆ ಲಾಭ ಸ್ಥಾನದಲ್ಲಿ ಇರುತ್ತಾನೆ. ಹನ್ನೆರಡರ ಶನಿ ಖರ್ಚು ಮಾಡಿಸಿದರೆ ಹನ್ನೊಂದರ ರಾಹು ನಿಮಗೆ ಆದಾಯವನ್ನು ತಂದು ಸುರಿಯುತ್ತಾನೆ. ಕೇತು ಐದನೇ ಮನೆಯಲ್ಲಿರುವುದರಿಂದ ಬುದ್ಧಿವಂತಿಕೆ ಮತ್ತು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಎಚ್ಚರಬೇಕು. ಹಾಗಾಗಿ ಎರಡು ಸಾವಿರ ಇಪ್ಪತ್ತಾರನ್ನು ಒಂದೇ ವಾಕ್ಯದಲ್ಲಿ ಹೇಳೋದಾದರೆ ಶ್ರಮಕ್ಕೆ ತಕ್ಕ ಪ್ರತಿಫಲ ಮತ್ತು ಅನಿರೀಕ್ಷಿತ ಧನಲಾಭದ ವರ್ಷ ಅಂತ ಹೇಳಬಹುದು.
ಈಗ ನಿಮ್ಮೆಲ್ಲರ ಕುತೂಹಲದ ವಿಷಯ, ಕೆರಿಯರ್ ಅಥವಾ ಉದ್ಯೋಗ. ಉದ್ಯೋಗಿಗಳಿಗೆ ಎರಡು ಸಾವಿರ ಇಪ್ಪತ್ತಾರರ ಮೊದಲಾರ್ಧ ಜನವರಿಯಿಂದ ಮೇವರೆಗೆ ಸ್ವಲ್ಪ ಸವಾಲಿನಿಂದ ಕೂಡಿರಬಹುದು. ಹನ್ನೆರಡನೇ ಮನೆಯ ಶನಿ ಕೆಲಸದಲ್ಲಿ ಒತ್ತಡ, ಮೇಲಾಧಿಕಾರಿಗಳ ಕಿರಿಕಿರಿ ಅಥವಾ ನಿಮಗೆ ಇಷ್ಟವಿಲ್ಲದ ಊರಿಗೆ ವರ್ಗಾವಣೆ ಮಾಡಿಸಬಹುದು. ನಾನು ಎಷ್ಟೇ ಕಷ್ಟಪಟ್ಟರೂ ಬೆಲೆ ಸಿಗ್ತಿಲ್ಲ ಅನ್ನೋ ಭಾವನೆ ಬರಬಹುದು. ಕೆಲಸ ಬಿಡುವ ಆಲೋಚನೆ ಬಂದರೆ ದಯವಿಟ್ಟು ಆತುರ ಪಡಬೇಡಿ. ಆದರೆ ಜೂನ್ ನಂತರ ಕಥೆ ಬದಲಾಗುತ್ತದೆ. ಗುರು ನಾಲ್ಕನೇ ಮನೆಗೆ ಬಂದು ನಿಮ್ಮ ಹತ್ತನೇ ಮನೆಯನ್ನ ಅಂದರೆ ಕರ್ಮಸ್ಥಾನವನ್ನು ವೀಕ್ಷಿಸುತ್ತಾನೆ. ಬಡ್ತಿ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ವಿಶೇಷವಾಗಿ ಯಾರು ವಿದೇಶಿ ಕಂಪನಿಗಳಲ್ಲಿ ಅಥವಾ ಎಂ ಎನ್ ಸಿಗಳಲ್ಲಿ ಕೆಲಸ ಮಾಡುತ್ತಿದ್ದೀರೋ ಅವರಿಗೆ ಇದು ಸುವರ್ಣಕಾಲ. ಹನ್ನೆರಡನೇ ಮನೆಯ ಶನಿ ವಿದೇಶ ಯೋಗಕ್ಕೆ ಕಾರಕ. ನೀವು ಆನ್ಸೈಟ್ ಅವಕಾಶಕ್ಕಾಗಿ ಕಾಯುತ್ತಿದ್ದರೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳಿ, ಪ್ರಯಾಣ ಖಚಿತ. ಸರ್ಕಾರಿ ಕೆಲಸಕ್ಕೆ ಪ್ರಯತ್ನಿಸುತ್ತಿರುವವರು ಜೂನ್ ನಂತರ ಶುಭ ಸುದ್ದಿಯನ್ನ ನಿರೀಕ್ಷಿಸಬಹುದು. ವ್ಯಾಪಾರಿಗಳಿಗೆ ರಾಹು ಹನ್ನೊಂದನೇ ಮನೆಯಲ್ಲಿ ಇರೋದ್ರಿಂದ ಹೊಸ ಕಾಂಟ್ಯಾಕ್ಟ್ಗಳು ಸಿಗುತ್ತವೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸಿನೆಸ್ ಮಾಡುವವರಿಗೆ ಇದು ಜಾಕ್ಪಾಟ್ ವರ್ಷ. ಆದರೆ ಒಂದು ಎಚ್ಚರಿಕೆ, ಶನಿ ವ್ಯಯ ಸ್ಥಾನದಲ್ಲಿ ಇರುವುದರಿಂದ ಪಾಲುದಾರಿಕೆ ವ್ಯವಹಾರದಲ್ಲಿ ಕಣ್ಣು ಮುಚ್ಚಿ ನಂಬಬೇಡಿ. ಪಾರ್ಟ್ನರ್ನಿಂದ ಮೋಸ ಹೋಗುವ ಸಾಧ್ಯತೆ ಇದೆ. ಯಾವುದೇ ಅಗ್ರಿಮೆಂಟ್ಗೆ ಸಹಿ ಹಾಕುವ ಮುನ್ನ ವಕೀಲರ ಸಲಹೆ ಪಡೆಯಿರಿ. ಮುಂದೆ ಹಣಕಾಸಿನ ವಿಚಾರ. ಮೇಷರಾಶಿಯವರ ಜೇಬು ಎರಡು ಸಾವಿರ ಇಪ್ಪತ್ತಾರರಲ್ಲಿ ತುಂಬಿರುತ್ತಾ? ಇದಕ್ಕೆ ಉತ್ತರ ಹೌದು ಮತ್ತು ಇಲ್ಲ. ಇದೇನಿದು ವಿಚಿತ್ರ ಅಂತೀರಾ? ಹೌದು, ಏಕೆಂದರೆ ಲಾಭ ಸ್ಥಾನದಲ್ಲಿ ರಾಹು ಇದ್ದಾನೆ. ಹಣದ ಹರಿವಿಗೆ ಯಾವುದೇ ಕೊರತೆ ಇರುವುದಿಲ್ಲ. ನಿಮ್ಮ ಹಳೆಯ ಹೂಡಿಕೆಗಳು, ಶೇರ್ ಮಾರ್ಕೆಟ್ ಅಥವಾ ಸೈಡ್ ಬಿಸಿನೆಸ್ನಿಂದ ಅನಿರೀಕ್ಷಿತವಾಗಿ ಹಣ ಕೈಗೆ ಬರುತ್ತದೆ. ಯಾರೋ ನಿಮ್ಮ ಬಳಿ ಸಾಲ ಪಡೆದು ಮರೆತಿದ್ದರೆ ಆ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಇಲ್ಲ, ಏಕೆಂದರೆ ಹನ್ನೆರಡನೇ ಮನೆಯ ಶನಿ ಖರ್ಚಿನ ಒಡೆಯ. ಕೈಗೆ ಬಂದ ಹಣ ಯಾವುದೋ ಒಂದು ದಾರಿಯಲ್ಲಿ ಖರ್ಚಾಗುವ ಸಾಧ್ಯತೆ ಇದೆ. ಆಸ್ಪತ್ರೆ ಖರ್ಚು, ವಾಹನ ರಿಪೇರಿ ಅಥವಾ ಅನಗತ್ಯ ಪ್ರಯಾಣಕ್ಕೆ ಹಣ ಹೋಗಬಹುದು. ಬಲಗೈಲಿ ಬಂದು ಎಡಗೈಲಿ ಹೋಗುವ ಪರಿಸ್ಥಿತಿ ಇರುತ್ತದೆ. ಪರಿಹಾರ? ಇದಕ್ಕೆ ಒಂದು ಟ್ರಿಕ್ ಇದೆ. ಜೂನ್ ನಂತರ ಗುರು ನಾಲ್ಕನೇ ಮನೆಗೆ ಬಂದಾಗ ನೀವು ಮಾಡುವ ಖರ್ಚು ಶುಭ ಖರ್ಚು ಆಗಿರಲಿ. ಅಂದರೆ ಕೈಯಲ್ಲಿರುವ ಹಣವನ್ನು ಖಾಲಿಯಾಗುವ ಮುನ್ನವೇ ಸ್ವಂತ ಮನೆ ಕಟ್ಟಲು, ಸೈಟ್ ಖರೀದಿಸಲು ಅಥವಾ ಹೊಸ ಕಾರು ತೆಗೆದುಕೊಳ್ಳಲು ವಿನಿಯೋಗಿಸಿ. ಇದು ಹೂಡಿಕೆಯ ರೂಪದಲ್ಲಿ ನಿಮ್ಮ ಬಳಿಯೇ ಉಳಿಯುತ್ತದೆ. ಮುನ್ನೆಚ್ಚರಿಕೆ: ಎರಡು ಸಾವಿರ ಇಪ್ಪತ್ತಾರರಲ್ಲಿ ಯಾರಿಗೂ ಸಾಲ ಕೊಡಬೇಡಿ ಮತ್ತು ಶ್ಯೂರಿಟಿ ಸಹಿ ಹಾಕಬೇಡಿ. ಕೊಟ್ಟ ಹಣ ವಾಪಸ್ ಬರೋದು ಕಷ್ಟ. ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ, ವರ್ಷದ ಆರಂಭದಲ್ಲಿ ಗುರು ಮೂರನೇ ಮನೆಯಲ್ಲಿದ್ದಾಗ ಒಡಹುಟ್ಟಿದವರ ಜೊತೆ ಆಸ್ತಿ ವಿಚಾರವಾಗಿ ಸಣ್ಣ ಪುಟ್ಟ ಮನಸ್ತಾಪ ಬರಬಹುದು. ತಾಳ್ಮೆಯಿಂದ ಇರಿ. ಆದರೆ ಜೂನ್ ನಂತರ ಗುರು ನಾಲ್ಕನೇ ಮನೆಗೆ ಅಂದರೆ ಮಾತೃಸ್ಥಾನದಲ್ಲಿ ಬಂದಾಗ ಮನೆಯಲ್ಲಿ ಹಬ್ಬದ ವಾತಾವರಣ ಇರುತ್ತದೆ. ತಾಯಿಯವರ ಆರೋಗ್ಯ ಸುಧಾರಿಸುತ್ತದೆ. ಅವರ ಕಡೆಯಿಂದ ಆಸ್ತಿ ಅಥವಾ ಉಡುಗೊರೆ ಸಿಗುವ ಯೋಗವಿದೆ. ಮನೆಯಲ್ಲಿ ಮದುವೆ, ಮುಂಜಿ ಅಥವಾ ಗೃಹ ಪ್ರವೇಶದಂತಹ ಶುಭ ಕಾರ್ಯಗಳು ನಡೆಯುವ ಯೋಗ ಬಲವಾಗಿದೆ.
ವಿದ್ಯಾರ್ಥಿಗಳಿಗೆ ಇದು ಅತ್ಯಂತ ಪ್ರಮುಖ ವರ್ಷ. ಐದನೇ ಮನೆಯಲ್ಲಿ ಕೇತು ಇರುವುದರಿಂದ ಮನಸ್ಸು ಚಂಚಲವಾಗಬಹುದು. ಓದಿನಲ್ಲಿ ಏಕಾಗ್ರತೆ ಕಡಿಮೆ ಆಗಬಹುದು. ಆದರೆ ಯಾರು ಸಂಶೋಧನೆ, ಮೆಡಿಕಲ್ ಅಥವಾ ಟೆಕ್ನಿಕಲ್ ಫೀಲ್ಡ್ನಲ್ಲಿ ಇದ್ದೀರೋ ಅವರಿಗೆ ಕೇತು ಮತ್ತು ಗುರು ಅದ್ಭುತ ಯಶಸ್ಸು ನೀಡಲಿದ್ದಾರೆ. ವಿದೇಶದಲ್ಲಿ ಓದಲು ಬಯಸುವ ವಿದ್ಯಾರ್ಥಿಗಳಿಗೆ ವೀಸಾ ಅಡೆತಡೆಗಳು ನಿವಾರಣೆಯಾಗಲಿವೆ. ಪ್ರೀತಿ, ಪ್ರೇಮ. ಪ್ರೇಮಿಗಳಿಗೆ ಇದು ಪರೀಕ್ಷೆಯ ಕಾಲ. ಐದನೇ ಮನೆ ರಾಹುಕೇತು ಪ್ರಭಾವದಲ್ಲಿ ಇರುವುದರಿಂದ ತಪ್ಪು ತಿಳುವಳಿಕೆಯಿಂದ ಬ್ರೇಕಪ್ ಆಗುವ ಸಾಧ್ಯತೆ ಇರುತ್ತದೆ. ಅಹಂ ಬಿಟ್ಟು ತಾಳ್ಮೆಯಿಂದ ಇದ್ರೆ ಸಂಬಂಧ ಉಳಿಯುತ್ತದೆ. ಅವಿವಾಹಿತರಿಗೆ ವರ್ಷದ ದ್ವಿತೀಯಾರ್ಧದಲ್ಲಿ ಗುರು ಬಲದಿಂದ ಕಂಕಣ ಭಾಗ್ಯ ಕೂಡಿ ಬರಲಿದೆ. ಆರೋಗ್ಯ. ಆರೋಗ್ಯವೇ ಭಾಗ್ಯ ಅಲ್ಲವೇ? ಇಲ್ಲಿ ಮೇಷರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕು. ಸಾಡೇ ಸಾತಿಯ ಆರಂಭವೇ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಶನಿಯು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ನಿದ್ರಾಹೀನತೆ, ರಾತ್ರಿ ವೇಳೆ ಕೆಟ್ಟ ಕನಸುಗಳು ಬೀಳಬಹುದು ಅಥವಾ ನಿದ್ದೆ ಬಾರದಿರಬಹುದು. ಪಾದಗಳ ಸಮಸ್ಯೆ. ಹನ್ನೆರಡನೇ ಮನೆ ಪಾದಗಳನ್ನು ಸೂಚಿಸುತ್ತದೆ. ಕಾಲಿಗೆ ಪೆಟ್ಟಾಗುವ ಅಥವಾ ಕಾಲು ನೋವು ಬರುವ ಸಾಧ್ಯತೆ ಇದೆ. ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಏನೋ ಕಳೆದುಕೊಂಡ ಭಾವನೆ ಬರಬಹುದು. ಆದರೆ ಭಯ ಬೇಡ. ಜೂನ್ ನಂತರ ಗುರುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಬೀಳುವುದರಿಂದ ಯಾವುದೇ ಕಾಯಿಲೆ ಬಂದರೂ ಅದರಿಂದ ಬೇಗ ಗುಣಮುಖರಾಗುತ್ತೀರಿ. ಪ್ರತಿದಿನ ಇಪ್ಪತ್ತು ನಿಮಿಷ ಪ್ರಾಣಾಯಾಮ ಅಥವಾ ಧ್ಯಾನ ಮಾಡೋದನ್ನು ಮರೆಯಬೇಡಿ. ಈಗ ವಿಡಿಯೋದ ಅತಿ ಮುಖ್ಯ ಭಾಗ, ಪರಿಹಾರಗಳು. ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬರುವ ಅಡೆತಡೆಗಳನ್ನು ನಿವಾರಿಸಿ ಸಾಡೇ ಸಾತಿಯ ಪ್ರಭಾವ ಕಡಿಮೆ ಮಾಡಲು ಈ ಸರಳ ಪರಿಹಾರಗಳನ್ನು ತಪ್ಪದೇ ಮಾಡಿ. ಶನಿ ಶಾಂತಿ. ಮೇಷ ರಾಶಿಯವರಿಗೆ ಶನಿ ಹನ್ನೆರಡರಲ್ಲಿದ್ದಾನೆ. ಪ್ರತಿ ಶನಿವಾರ ಸಂಜೆ ಎಳ್ಳೆಣ್ಣೆ ದೀಪ ಹಚ್ಚಿ. ಕರ್ನಾಟಕದಲ್ಲಿರುವವರು ತುಮಕೂರಿನ ಪಾವಗಡದ ಶನಿ ಮಹಾತ್ಮ ದೇವಸ್ಥಾನಕ್ಕೆ ಅಥವಾ ನಿಮ್ಮ ಹತ್ತಿರದ ಯಾವುದಾದರೂ ಪ್ರಬಲ ಶನಿ ಕ್ಷೇತ್ರಕ್ಕೆ ಭೇಟಿ ನೀಡಿ. ಹನುಮಂತನ ಆರಾಧನೆ. ಮೇಷರಾಶಿಯ ಅಧಿಪತಿ ಕುಜ. ಶನಿ ದೋಷಕ್ಕೆ ಹನುಮಂತನೇ ಮದ್ದು. ಪ್ರತಿ ಮಂಗಳವಾರ ಮತ್ತು ಶನಿವಾರ ಹನುಮಾನ್ ಚಾಲೀಸಾ ಪಠಿಸಿ. ದಾನ. ಸಾಡೆ ಸಾತಿಯಲ್ಲಿ ದಾನ ಅತ್ಯಂತ ಶ್ರೇಷ್ಠ ಪರಿಹಾರ. ನಿರ್ಗತಿಕರಿಗೆ ಅಥವಾ ಅಂಗವಿಕಲರಿಗೆ ಕಪ್ಪು ಬಟ್ಟೆ ಅಥವಾ ಊಟವನ್ನು ದಾನ ಮಾಡಿ. ಇದು ನಿಮ್ಮ ಕರ್ಮದ ಭಾರವನ್ನು ಕಡಿಮೆ ಮಾಡುತ್ತದೆ. ಗುರು ಸೇವೆ. ಗುರುವಾರಗಳಂದು ರಾಯರ ಮಠಕ್ಕೆ ಹೋಗಿ ಅಥವಾ ದತ್ತಾತ್ರೇಯ ದೇವಸ್ಥಾನಕ್ಕೆ ಭೇಟಿ ನೀಡಿ. ಹಳದಿ ಬಣ್ಣದ ವಸ್ತ್ರ ಅಥವಾ ಕಡಲೆಕಾಳನ್ನು ದಾನ ಮಾಡಿ. ಎರಡು ಸಾವಿರ ಇಪ್ಪತ್ತಾರು ಮೇಷ ರಾಶಿಯವರಿಗೆ ಚಾಲೆಂಜಿಂಗ್ ಆದರೂ ಗೆಲುವು ತಂದುಕೊಡುವ ವರ್ಷ. ಶನಿ ಶ್ರಮವನ್ನು ಕೇಳಿದರೆ ಗುರು ಅದೃಷ್ಟವನ್ನು ಕೊಡುತ್ತಾನೆ. ಧೈರ್ಯವಾಗಿ ಮುನ್ನಡೆಯಿರಿ, ಜಯ ನಿಮ್ಮದೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.